ರಾಜ ಅಕ್ಬರನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದ ಬೀರ್ಬಲ್ ರಾಮನ ಭಕ್ತ ಕೂಡ ಆಗಿದ್ದ. ಒಂದು ದಿನ ಇಬ್ಬರೂ ಯಾವುದೇ ಕೆಲಸದ ಮೇಲೆ ಅರಮನೆಯಿಂದ ಹೊರಗೆ ಹೋಗಿದ್ದರು. ಬಹಳ ದಟ್ಟವಾದ ಕಾಡಿನಲ್ಲಿ ಪ್ರಯಾಣಿಸುತ್ತಿರುವಾಗ ಅವರಿಗೆ ಬಹಳ ಆಯಾಸ ಮತ್ತು ಹಸಿವೆಯಾಯಿತು. ಒಂದು ಮರದ ಕೆಳಗೆ ಕುಳಿತುಕೊಂಡರು. ಆವಾಗ ಅಕ್ಬರ್ ಹೇಳಿದ, ಬೀರ್ಬಲ್ ತುಂಬ ಹೊಟ್ಟೆ ಹಸಿವು, ಪಕ್ಕದ ಹಳ್ಳಿಗೆ ಹೋಗಿ ಊಟ ಸಿಗುತ್ತಾ ನೋಡೋಣ ಬಾ ಎಂದು ಬೀರ್ಬಲ್ನನ್ನು ಕರೆದ. ಆದರೆ ಬೀರ್ಬಲ್ ನಾಮಜಪದಲ್ಲಿ ತಲ್ಲೀನನಾಗಿದ್ದ. ಶ್ರೀರಾಮನ ನಾಮಜಪ ಮಾಡುತ್ತಾ ಇದ್ದ. ಹಾಗಾಗಿ ಬೀರ್ಬಲ್ ಎದ್ದು ಬರಲಿಲ್ಲ. ಅಕ್ಬರ್ ಹೇಳಿದ, ಕುಳಿತುಕೊಂಡು ರಾಮ ರಾಮ ಅನ್ನುತ್ತಿದ್ದರೆ ಊಟ ಬರುತ್ತಾ? ಹೋಗಿ ಪ್ರಯತ್ನ ಮಾಡಿದರೆ ಏನಾದರೂ ಸಿಗುವುದು. ದೇವರೇ ಎಲ್ಲ ತಂದು ಕೊಡುತ್ತಾನ ನಿನಗೆ. ನಾನಂತೂ ಹೋಗುತ್ತೇನೆ, ನನಗೆ ತುಂಬ ಹಸಿವು ಎಂದು ಹೇಳಿ ಅಕ್ಬರ್ ಊಟ ಹುಡುಕಿಕೊಂಡು ಪಕ್ಕದ ಹಳ್ಳಿಗೆ ಹೊರಟ. ಸ್ವಲ್ಪ ದೂರ ಹೋದ ನಂತರ ಅವನಿಗೆ ಒಂದು ಮನೆ ಕಾಣಿಸುತ್ತದೆ. ಆ ಮನೆಯವರಿಗೆ ಬಹಳ ಸಂತೋಷ ಮತ್ತು ಆಶ್ಚರ್ಯ, ರಾಜನೇ ಮನೆಯವರೆಗೂ ಬಂದಿದ್ದಾನಲ್ಲ ಎಂದು. ಅವರು ರಾಜನನ್ನು ಚೆನ್ನಾಗಿ ಸತ್ಕರಿಸಿ ಒಳ್ಳೆ ಊಟ ಕೊಡುತ್ತಾರೆ. ಅಕ್ಬರ್ ಹೊಟ್ಟೆ ತುಂಬ ಊಟ ಮಾಡಿ ಹೋಗುವಾಗ ಬೀರ್ಬಲ್ನಿಗೂ ಸ್ವಲ್ಪ ಊಟ ತೆಗೆದುಕೊಂಡು ಹೊರಡುತ್ತಾನೆ. ಆಮೇಲೆ ಬೀರ್ಬಲ್ ಹತ್ತಿರ ಬಂದಾಗ ಬೀರ್ಬಲ್ ಇನ್ನೂ ಜಪ ಮಾಡುತ್ತಾ ಇರುತ್ತಾನೆ. ಅಕ್ಬರ್ ಹೇಳಿದ, ನೋಡು, ನಾನು ಎದ್ದು ಹೋಗಿ ಪ್ರಯತ್ನ ಮಾಡಿದ್ದರಿಂದ ಊಟ ಸಿಕ್ಕಿತು ನನಗೆ. ನೀನು ನೋಡು, ಸುಮ್ಮನೆ ಜಪ ಮಾಡುತ್ತಾ ಕುಳಿತಿದ್ದೀಯ, ಎಲ್ಲಿ ಊಟ ಸಿಕ್ಕಿತು ನಿನಗೆ? ಬೀರ್ಬಲ್ ಮಾತನಾಡಲಿಲ್ಲ, ಊಟ ಮಾಡುತ್ತಾ ಇದ್ದ. ಊಟ ಮಾಡಿ ಮುಗಿಸಿದ ಮೇಲೆ ಬೀರ್ಬಲ್ ಹೇಳಿದ, ನೋಡಿ, ನಾಮಜಪದ ಮಹತ್ವ ಇಷ್ಟು ದಿನ ನನಗೆ ಗೊತ್ತೇ ಇರಲಿಲ್ಲ, ಸುಮ್ಮನೆ ಮಾಡುತ್ತಾ ಇದ್ದೆ. ಆದರೆ ಇವತ್ತು ನನಗೆ ನಾಮಜಪದ ಸಂಪೂರ್ಣ ಮಹತ್ವ ಗೊತ್ತಾಯಿತು. ನಾನು ಒಬ್ಬ ಸಾಮಾನ್ಯ ಪ್ರಜೆ, ಆದರೆ ನೀವು ಒಬ್ಬ ರಾಜ. ಒಬ್ಬ ರಾಜ ಇವತ್ತು ಭಿಕ್ಷುಕ ಆಗಬೇಕಾಯಿತು ಊಟಕ್ಕೋಸ್ಕರ. ನೀವು ಒಂದು ಮನೆಗೆ ಹೋಗಿ ಬೇಡಿದ ಮೇಲೆ ಊಟ ಸಿಕ್ಕಿತು. ಆದರೆ ನಾನು ಇಲ್ಲಿ ಕುಳಿತುಕೊಂಡು ರಾಮನಾಮ ಜಪ ಮಾಡುತ್ತಾ ಇದ್ದೇನೆ. ರಾಜನಿಂದ ಊಟ ತರಿಸಿಕೊಂಡು ತಿನ್ನೋ ಯೋಗ್ಯ ಬಂತು ನೋಡಿ ನನಗೆ ಎಂದು ಹೇಳಿದನಂತೆ.